ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಘುನಾಥ್ ಅಂತ. ನಾನು ಇಂದು ಮಾತನಾಡುತ್ತಿರೋ ಮಾತನಾಡುತ್ತಲೂ ಬಂದಿರುವುದು ದುರ್ಗಾ ಯಂತ್ರದ ಬಗ್ಗೆ. ದುರ್ಗಾ ಯಂತ್ರದ ಬಗ್ಗೆ ನಾವು ಮಾತನಾಡುವ ಮುಂಚೆ ಈ ಚಾನಲನ್ನು ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ನಾವು ಮುಂದೆ ಸಾಗೋಣ. ದುರ್ಗಾ ಯಂತ್ರ, ದುರ್ಗಾ ಅಂದರೆ ನಮಗೆ ಗೊತ್ತು, ಈ ಪ್ರಪಂಚ, ಈ ಗ್ಯಾಲಾಕ್ಸಿಯ ಈ ಆತೆ ಒಡತಿಯವಳು. ಹಾಗಾಗಿ ಅವಳ ಯಂತ್ರ, ಆ ಯಂತ್ರದ ಬಗ್ಗೆ ನಾವು ಮಾತನಾಡಬೇಕಂದ್ರೆ ಇದೊಂದು ಸ್ಪೆಷಲ್ ಯಂತ್ರ ಸ್ಪೆಷಲ್ ಯಂತ್ರ ಆಗಿರುತ್ತದೆ. ಮತ್ತು ಈ ಯಂತ್ರ ತಾಯಿ ಜಗದಂಬೆಗೆ ರಿಲೇಟ್ ಆಗಿರುವಂಥ ಯಂತ್ರ ಆಗಿರುತ್ತದೆ ಇದು. ನಾವು ಯಂತ್ರ ಅಂದ ಕೂಡಲೇ ನಾವು ನನ್ನ ನನ್ನ ಕಡೆಯ ಒಂದು ವಿಡಿಯೋದಲ್ಲಿ ಕೂಡ ಹೇಳಿಕೊಟ್ಟಿದ್ದೆ, ನಾನು ಯಾವ ರೀತಿ ಯಂತ್ರಗಳನ್ನು ಮಾಡುತ್ತೇವೆ, ಅದನ್ನು ಯಾವ ರೀತಿ ನಿಮಗೆ ಹಸ್ತಾಂತರಿಸ್ತೇವೆ ಅಂತ ನಾನು ನಾನು ನಿಮಗೆ ಅದನ್ನು ಹೇಳಿಕೊಟ್ಟಿದ್ದೆ. ಯಂತ್ರ is nothing but ಇದು ಒಂದು ಎನರ್ಜೈಸ್ಡ್ ಮಾಲಿಕ್ಯೂಲ್ ಅಂತ ಹೇಳ್ಬೋದು. ಸಿ ನಮಗೆ ಗೊತ್ತು, ನಮ್ಮ ಜೀವಕೋಶಗಳಲ್ಲಿ ಮೈಟೊಕಾಂಡ್ರಿಯಾ ಅಂತ ಒಂದು ಸಣ್ಣ ಇದಿರುತ್ತದೆ, ಅದು store house of of the energy ಅಂತೀವಿ. ಅದೇ ರೀತಿ ಈ ನಮ್ಮ ಯಂತ್ರಗಳು ಕೂಡ ಅದೇ ಮೆಕ್ಯಾನಿಸಮಲ್ಲಿ ವರ್ಕ್ ಮಾಡುತ್ತವೆ. ಹೇಗೆ ವರ್ಕ್ ಮಾಡುತ್ತವೆ? ನಾವು ಕೊಡೋ ನಾವು ಬರೆಯುವಂತಹ ಬೀಜಾಕ್ಷರಗಳು, ನಾವು ಅದನ್ನು ಎನರ್ಜೈಸ್ ಮಾಡಿ ಕೊಟ್ಟಾಗ ಆ ಬೀಜಾಕ್ಷರಗಳಿಂದ ಬರುವ ಎನರ್ಜಿ ನಮ್ಮ ಸುತ್ತಮುತ್ತಲೂ ಹರಡಿ ನಮ್ಮ ಮನಸ್ಸಿನ ಮೇಲೆ ಅದನ್ನು ಒಂದು ಪರಿಣಾಮ ಬೀರಿ ನಮ್ಮ ಮನಸ್ಸಿನಲ್ಲಿ ಏನು ಒಂದು ಆಕಾಂಕ್ಷೆಗಳಿರುತ್ತೋ ಅದನ್ನು ನಮಗೆ ಕೊಡುವ ದಾರಿ ತೋರಿಸುವಂತಹ ಒಂದು ಯಂತ್ರವಾಗಿರುತ್ತದೆ. ನಾವು ಡಿ ದಿನನಿತ್ಯ ಯೂಸ್ ಮಾಡ್ತೀವಿ ಮೊಬೈಲ್ ಕೂಡ. ಆ ಮೊಬೈಲ್ನಲ್ಲಿ ಸಣ್ಣದೊಂದು ಸಿಮ್ ಇರುತ್ತೆ, ಎಲ್ಲರೂ ನೋಡಿದ್ದೀರಾ. ಅದನ್ನು ಓಪನ್ ಮಾಡಿ ನೋಡಿದಾಗ ನೀವು ಗೊತ್ತಾಗುತ್ತೆ, ಕೆಲವು ಲೈನ್ಸ್ಗಳಿರುತ್ತೆ. ಒಂದು ಸಣ್ಣ ಸಿಮ್ ಕಾರ್ಡ್ ಇಷ್ಟೊಂದು ಎಫೆಕ್ಟಿವ್ ಆಗಿ ಪ್ರಪಂಚನೇ ಅದನ್ನು ಅಡಗಿಕೊಂಡಿರ್ಬೇಕಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಬಂದಿರುವಂಥ ಈ ಯಂತ್ರ ಋಷಿಮುನಿಗಳು ಸ್ವಹಸ್ತದಿಂದ ಬರೆದು ಅದರ ಮೇಲೆ ಅವರು ರಿಸರ್ಚ್ ಮಾಡಿ ನಮ್ಮ ಮುಂದಿನ ಪೀಳಿಗೆಗಳಿಗೆ ಕೊಟ್ಟಿರುವಂಥ ಒಂದು ಉಡುಗೊರೆ ಅಂತ ಹೇಳಬಹುದು. ಈ ಯಂತ್ರಗಳು ನಾವು ಕರೆಕ್ಟಾಗಿ ಯೂಸ್ ಮಾಡಿದ ಯೂಸ್ ಮಾಡಿದ್ದೇ ಆದಲ್ಲಿ ಬಹಳ ಒಂದು ಸಕಾರಾತ್ಮಕವಾಗಿ ರಿಸಲ್ಟ್ ಕೊಟ್ಟು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ನಮಗೆ ಏನು ಬೇಕೋ ಅದು ಮಾಡಿಕೊಡುತ್ತದೆ. ಸೊ ದುರ್ಗಾ ಯಂತ್ರ ಸ್ನೇಹಿತರೆ, ನಿಮಗೆ ಗೊತ್ತು, ದಿನಗಳ ಬೆಳಗಾದರೆ ನಮ್ಮ ಮನೆಯಲ್ಲಿ ಜಗಳವಿರುತ್ತದೆ, ಯಾರೋ ಒಬ್ಬರು ನಮ್ಮ ಏನೇ ನಮಗೆ ಶತ್ರುಗಳು ಇರುತ್ತಾರೆ. ಇದು ಸಮಾಜದಲ್ಲಿ ಬರುವಂತಹ ಸರ್ವೇಸಾಮಾನ್ಯವಾಗಿರುವಂತಹ ಒಂದು ಪ್ರೋಸೆಸ್ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಮಕ್ಕಳು ಅಕಾಡೆಮಿಕ್ಸಲ್ಲಿ like for example NEET exams ಅಥವಾ ಸಿ ಇ ಟಿ ಎಕ್ಸಾಮ್ಸ್ ಅಥವಾ ಬೇರೆ ಯಾವುದೋ ಅಂತ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬಂದಾಗ ಅವರ ಒಂದು ಮನಸ್ಸಿನಲ್ಲಿ ಧೈರ್ಯ ಕೆಡುತ್ತಾರೆ. ಅಂಥ ಸಮಯದಲ್ಲಿ ನಾವು ಈ ದುರ್ಗಾ ಯಂತ್ರವನ್ನು ಕೊಟ್ಟಾಗ ನಿಮ್ಮ ಮಕ್ಕಳಾಗಲಿ ಅಥವಾ ನೀವು ಸ್ವಯಂ ನೀವು ಉಪಯೋಗಿಸುವುದೇ ಆಗ ಆಗಿದ್ದಲ್ಲಿ ಈ ಯಂತ್ರವು ನಿಮಗೆ ಒಂದು ದಾರಿ, ನಾನು ಹೇಳಿ ಮೊದಲೇ ಹೇಳಿದಾಗೆ ಒಂದು ದಾರಿಯನ್ನು ತೋರಿಸುತ್ತದೆ. ಮನೆಯಲ್ಲಿ ಕ ಕಲಹ ಆಗಲಿ ಅಥವಾ ಜಗಳವಾಗಲಿ ಅಥವಾ ಬೇರೆಯವರ ಶತ್ರುಗಳಾಗಲಿ, ಅದು ಅದನ್ನು ಒಂದು ರೆಡ್ಯೂಸ್ ಮಾಡಲಿಕ್ಕೆ ಇದೊಂದು ದಾರಿ ಮಾಡಿ ಕೊಡು ಕೊಡುತ್ತದೆ. ಈ ದುರ್ಗಾ ಯಂತ್ರ ನಾವು ಮೊದಲೇ ಹೇಳಿದ ಹಾಗೆ ಬೀಜಾಕ್ಷರಗಳನ್ನು ಬರೆದು ಅದನ್ನು ಅನುಷ್ಠಾನಗಳನ್ನು ಮಾಡಿ, ಅದನ್ನು ಅಧಿವಾಸಗಳನ್ನು ಮಾಡಿ ಮತ್ತು ಅದೇ ರೀತಿ ದ್ರವ್ಯ ಲೇಪನಗಳನ್ನು ಮಾಡಿ ನಿಮಗೆ ಹಸ್ತಾಂತರಿಸುತ್ತೇವೆ. ಸೊ ಫ್ರೆಂಡ್ಸ್, ನಿಮಗೆ ಏನಾದರೂ ಈ ಯಂತ್ರ ಬೇಕಾದಲ್ಲಿ ಈ ಕೆಳಗೆ ಕೊಟ್ಟಿರುವ ಅಡ್ರೆಸ್ಗೆ ಅಥವಾ ಫೋನ್ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಿಮಗೇನಾದರೂ ಈ ಯಂತ್ರ ಬೇಕಾದಲ್ಲಿ ಐದರ್ you ನಮ್ಮ ಮೈಲಾರ ಜ್ಯೋತಿ ಜ್ಯೋತಿಷಾಲಯಕ್ಕೆ ನೀವು ಖುದ್ದಾಗಿ ಬನ್ನಿ, ಅಥವಾ ನೀವು ಮನೆಗೆ ಬೇಕು ಅಂದರೆ ನಾವು ಇದನ್ನು ಕೊರಿಯರ್ ಮಾಡ್ತೇವೆ. ನಿಮಗೆ ಆ ಯಂತ್ರಗಳು ಬಂದ ಕೂಡಲೇ ಒಂದು ದೇವರ ಕೋಣೆಯಲ್ಲಿ ಅಥವಾ ನೀವು ಎಲ್ಲಾದರೂ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಇಟ್ಟು ಅದನ್ನು ದಿನವಾಗಲೂ ಒಂದು ಪೂಜೆ ಮಾಡಿ, ಒಂದು ಗಂಧದ ಕಡ್ಡಿ ಹಚ್ಚಿ, ಒಂದು ಸಣ್ಣ ನೈವೇದ್ಯವನ್ನು ಮಾಡಿ, ನಾವು ಅದಕ್ಕೆ ಏನು ಪ್ರೊಸೆಸ್ ಮಾಡಬೇಕು ಅಂತ ಹೇಳಿಕೊಡುತ್ತೇವೆ. ಅದನ್ನು ನೀವು ಮಾಡಿದ್ದೇ ಆದಲ್ಲಿ ಒಂದು ನಂಬಿಕೆಯಿಂದ ನೀವು ಈ ಯಂತ್ರ ಯೂಸ್ ಮಾಡಿದಾಗ ಅದು ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ನಿಮ್ಮ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡುವಲ್ಲಿ ಒಂದು ಯಶಸ್ವಿ ಪಾತ್ರ ಯಶಸ್ವಿ ಪಾತ್ರವನ್ನು ವಹಿಸುತ್ತದೆ. ನಮಸ್ಕಾರ ಬಂಧುಗಳೇ.